ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಂಜನಾದ್ರಿ ಪರ್ವತವಿರುವ ಆನೆಗುಂದಿ ಭಾಗದಲ್ಲಿ ಅಕ್ರಮ ರೆಸಾರ್ಟ್ಗಳು ಎಗ್ಗಿಲ್ಲದೆ ತಲೆ ಎತ್ತಿದ ಪರಿಣಾಮ ಇಂದು ಹಲವು ಪುಂಡ ಪೋಖರಿ ಯುವಕರು ಅಕ್ರಮ ಚಟುವಟಿಕೆಯನ್ನ ನಡೆಸಲು ಕಾರಣವಾಗುತ್ತಿದೆ. ಇತ್ತೀಚೆಗೆ ತಾಲೂಕಿನ ಸಾಣಾಪುರದ ಹೊರವಲಯದಲ್ಲಿ ನಡೆದ ವಿದೇಶಿ ಮಹಿಳೆ ಮೇಲೆ ಹಲ್ಲೆ ಮತ್ತು ಅತ್ಯಾಚಾರ ಹಾಗೂ ಹೊರ ರಾಜ್ಯದ ವ್ಯಕ್ತಿಯ ಕೊಲೆ ಪ್ರಕರಣ ಕಿಷ್ಕಿಂದೆಯ ಭಾಗಕ್ಕೆ ಕಪ್ಪು ಚುಕ್ಕಿಯಾಗಿದೆ. ಹೀಗಾಗಿ ತಕ್ಷಣ ಈ ಭಾಗದಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ಅನಧಿಕೃತ ರೆಸಾರ್ಟ್ಗಳನ್ನು ತೆರವುಗೊಳಿಸಬೇಕೆಂದು ಕರವೇ ಜಿಲ್ಲಾಧ್ಯಕ್ಷ ನಾಯಕ ಆಗ್ರಹಿಸಿದ್ದಾರೆ. ಪಂಪಣ್ಣ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಿ ಡಿವೈಎಸ್ಪಿಗೆ ಮನವಿ ಸಲ್ಲಿಸಿದ ಅವರು, ರಾಮಾಯಣದ ಮಹಾಕಾವ್ಯದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಅಂಜನಾದ್ರಿ ಬೆಟ್ಟವನ್ನ ಹನುಮಂತನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಹನುಮಂತನು ಆಂಜನೇಯ ಗರ್ಭದಲ್ಲಿ ಜನಿಸಿದನು. ಆದ್ದರಿಂದ ಹನುಮಂತನನ್ನು ಆಂಜನೇಯ ಎಂದು ಕರೆಯಲಾಯಿತು. ಹೀಗಾಗಿ ಆ ಸ್ಥಳವನ್ನು ಅಂಜನಾದ್ರಿ ಜನ್ಮಸ್ಥಳವೆಂದು ವಿಶ್ವವಿಖ್ಯಾತವಾಗಿರುವ ಅಂಜನಾದ್ರಿ ಪರ್ವತವು ತುಂಗಭದ್ರಾ ನದಿಯ ತಟದಲ್ಲಿರುವಂತಹ ಪ್ರದೇಶಕ್ಕೆ ವಿದೇಶಿಗರು ಮತ್ತು ಭಾರತ ದೇಶದ ಸುತ್ತಮುತ್ತಲಿನ ರಾಜ್ಯದ ಜನರು ವೀಕ್ಷಣೆ ಮಾಡಿ ಆಶೀರ್ವಾದ ಪಡೆಯಲು ಬರುತ್ತಾರೆ. ಹಂಪಿ ಮತ್ತು ಆನೆಗುಂದಿ ವಿಶ್ವಖ್ಯಾತಿ ಪಡೆದಿದೆ. ಆದರೆ ಪ್ರವಾಸಿಗರಿಗೆ ವಸತಿ ಕಲ್ಪಿಸುವ ನೆಪದಲ್ಲಿ ಇಲ್ಲಿ ಅಕ್ರಮ ರೆಸಾರ್ಟ್ಗಳು ಎಗ್ಗಿಲ್ಲದೆ ತಲೆ ಎತ್ತಿವೆ. ಈ ಪರಿಣಾಮ ಈಗ ಅನೈತಿಕ ತಾಣವಾಗಿ ರಾಜ್ಯದ ಜನರ ಕೆಂಗಣ್ಣಿಗೆ ಕಿಷ್ಕಿಂದೆ ಭಾಗ ಗುರಿಯಾಗುತ್ತಿದೆ. ತಾಲೂಕು ವ್ಯಾಪ್ತಿಯ ಸಂಗಾಪುರ, ಆನೆಗುಂದಿ, ಸಾಣಾಪುರ ಸುತ್ತಮುತ್ತಲ ಗ್ರಾಮಗಳ ವ್ಯಾಪ್ತಿಯಲ್ಲಿ ಕೆಲವೊಂದು ಅಕ್ರಮವಾಗಿ ತಲೆ ಎತ್ತುತ್ತಿದ್ದ ರೆಸಾರ್ಟ್ ನಡೆಯುತ್ತಿದ್ದ ಅನೈತಿಕ ಚಟುವಟಿಕೆಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಕೊಪ್ಪಳ ಜಿಲ್ಲಾಡಳಿತವು ಅಕ್ರಮ ರೆಸಾರ್ಟ್ಗಳನ್ನು ತೆರವುಗೊಳಿಸಿತ್ತು. ಆದರೆ ಈ ರೆಸಾರ್ಟ್ಗಳು ಹಂಪಿ ಪ್ರಾಧಿಕಾರದಿಂದ ಹೊರಗೆ ಹೋಗಿ ಕೊಪ್ಪಳ ತಾಲೂಕಿನ ಮುನಿರಾಬಾದ್ ರಸ್ತೆಗೆ ಬಸಾಪುರ ಗ್ರಾಮದ ವ್ಯಾಪ್ತಿಯಲ್ಲಿ ತಲೆ ಎತ್ತಿವೆ. ಇಂತಹ ಅಕ್ರಮ ರೆಸಾರ್ಟ್ಗಳು ತಲೆ ಎತ್ತಲು ಜಿಲ್ಲಾಡಳಿತದ ಅಧಿಕಾರಿಗಳ ಮೌನವೇ ಕಾರಣವಾಗಿದೆ. ಕಳೆದ ಎರಡು ಮೂರು ದಿನಗಳಿಂದ ಇಸ್ರೇಲ್ ವಿದೇಶಿ ಪ್ರವಾಸಿಗರ ಮೇಲೆ ಹಲ್ಲೆ ನಡೆಸಿ ವಿದೇಶಿ ಹಾಗೂ ದೇಶಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಒರಿಸ್ಸಾದ ಬಿಬಾಸ್ ಎಂಬ ವ್ಯಕ್ತಿಯನ್ನು ಗಾಂಜಾ ಹೊಡೆದ ಪುಂಡಾಡಿ ಯುವಕರ ಗುಂಪೊಂದು ಕಾಲುವೆಗೆ ತಳ್ಳಿ ಕೊಲೆ ಮಾಡಲಾಗಿತ್ತು. ಈ ಪ್ರಕರಣವು ಇಡೀ ದೇಶದಲ್ಲಿ ಸುದ್ದಿಯಾಗುತ್ತಿದೆ. ಸ್ಥಳೀಯ ಪೊಲೀಸರು ಕೂಡ ನಿರ್ಲಕ್ಷ್ಯ ವಹಿಸುತ್ತಿರುವುದು ಅಕ್ರಮಗಳಿಗೆ ಪುಷ್ಟಿ ನೀಡಿದಂತಾಗುತ್ತದೆ. ಸ್ಥಳೀಯ ಕೆಲ ಬುದ್ಧಿಜೀವಿಗಳೆಂದು ಹೇಳಿಕೊಳ್ಳುವ ಪ್ರವಾಸೋದ್ಯಮದ ಅಭಿವೃದ್ಧಿಯನ್ನು ಗುತ್ತಿಗೆ ಪಡೆದಂತೆ ಪೋಸು ಕೊಡುವ ಕೆಲವು ನಕಲಿ ಚಿಂತಕರ ಒಕ್ಕೊರಲಿನ ಒತ್ತಡದ ಫಲವಾಗಿ ಈ ಭಾಗಗಳಲ್ಲಿ ಹೋಮ್ ಸ್ಟೇಗಳು ಆರಂಭವಾಗಿವೆ. ನಕಲಿ ಚಿಂತಕರ ವಿಚಾರದಂತೆ ಸ್ಥಳೀಯ ಬಡ ಕೃಷಿಕರು ಪ್ರಭಾವಿಗಳಿಗೆ ಸ್ಥಳ ನೀಡಿ ಹೋಮ್ ಸ್ಟೇಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಕ್ರಮ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳು ತಲೆ ಎತ್ತಲು ಪ್ರಭಾವಿಗಳು ಪ್ರಮುಖ ಕಾರಣರಾಗುತ್ತಿದ್ದಾರೆ. ಹೀಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಕ್ರಮ ಕೈಗೊಂಡು ಗಂಗಾವತಿಯಿಂದ ಮುನಿರಾಬಾದ್ವರೆಗೂ ಇರುವ ಅಂಜನಾದ್ರಿ ಮಾರ್ಗದ ರಸ್ತೆಯಲ್ಲಿ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳನ್ನು ತೆರವು ಮಾಡಬೇಕು ಅಂತ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯ್ಕ ಅವರು ಒತ್ತಾಯ ಮಾಡಿದರು. ವರದಿ ಎಂಡಿ ಅಲಿ, ಜಿಲ್ಲಾ ಕೊಪ್ಪಳ.
ಪೊಲೀಸ್ ಇಲಾಖೆ ಈ ಒಂದು ಘಟನೆ ನಡೆದ ತಕ್ಷಣ ಬರೇ ಮೂರೇ ದಿವಸದಲ್ಲಿ ಅಪರಾಧಿಗಳು ಬಂಧಿಸಲು ಯಶಸ್ವಿಯಾಗಿದ್ದಾರೆ. ನಮ್ಮ ಗಂಗಾವತಿ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದ್ರೆ ಯಾವುದೇ ಅಪರಾಧ ಆದರೆ ಅತಿ ಶೀಘ್ರದಲ್ಲಿ ಬಂಧಿಸ್ತಾರೆ. ಆದರೆ ಇನ್ನೊಂದು ನಮ್ಮದು ದುರಂತ ಏನಪ್ಪ ಅಂದ್ರೆ, ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಗೃಹ ಮಂತ್ರಿಗಳಿಗೆ ನಮ್ಮ ಡಿ ಎಸ್ ಅವರ ಮುಖಾಂತರ ಮನವಿ ಮಾಡಿಕೊಳ್ತೀವಿ. ಗಂಗಾವತಿಯಲ್ಲಿ ಎರಡು ರೂ ನಗರ ಟೌನ್ ಪೊಲೀಸ್ ಸ್ಟೇಷನ್ ಆಗಬೇಕು, ಮತ್ತು ರೂರಲ್ ಸ್ಟೇಷನ್ ಗಂಗಾವತಿ ಒಂದು ಮತ್ತು ಆನೆಗುಂದಿ ಭಾಗ ಒಂದಾಗಬೇಕು. ಯಾಕಂದ್ರೆ ಇಲ್ಲಿ ಕಳಿವಿಲೆ ಕೆಲವೊಂದು ಗಾಂಜಾ ಅಫೀಮು ಹೆಚ್ಚಾಗಿದೆ, ಬಂದಂಥ ಪ್ರವಾಸಿಗಳಿಗೆ ರಕ್ಷಣೆ ಇಲ್ಲ. ಮತ್ತು ಆಗದ ಗುಡ್ಡು ಗಾಡಿಗಳಲ್ಲಿ ಕೆಲವೊಂದು ಕಳಿವು ಇಸ್ಪೆಟ್ ಆಡ್ತಾರೆ, ಅದು ಬಂದಾಗಬೇಕು. ಎರಡು ಬಂದಾದ್ರೆ ಅಲ್ಲಿಂದ ಪ್ರವಾಸಿ ತಾಣಗಳಿಗೆ ಒಂದು ಸುರ ರಕ್ಷಣೆ ಆಗ್ತತೆ. ಯಾಕಂದ್ರೆ ನಾನಾ ದೇಶಗಳಿಂದ ಹನುಮ ಹುಟ್ಟಿದ ನಾಡು ಕಿಷ್ಕಿಂದ ಜಿಲ್ಲಾ ನೋಡಕ್ಕೆ ಬರ್ತಾರೆ, ಪ್ರವಾಸಿ ತಾಣ ಅದು. ನಾವು ನಾವು ರೆಸ್ಟೋರೆಂಟ್ಗಳು ಯಾವುದೇ ಒಂದು ದೂರಿಲ್ಲ, ರೆಸ್ಟೋರೆಂಟ್ಗಳು ಇರಲಿ, ಅದಿದ್ರೇನೆ ನಮ್ಮ ಪ್ರವಾಸಿ ತಾಣ ಬೆಳೆಯೋದು. ಹಾಗಂತ ಅನೈತಿಕ ಚಟುವಟಿಕೆಗಳು ರೆಸ್ಟೋರೆಂಟ್ಗಳು ಆಗೋದು ಬೇಡ. ಗಾಂಜಾ ಅಫೀಮ ಸಂಪೂರ್ಣವಾಗಿ ಬಂದಾಗಬೇಕು ಬಂದಾಗಬೇಕು ಮತ್ತು ಅದೇ ರೀತಿ ಮಹಿಳೆಯರ ರಕ್ಷಣೆ ಬೇಕು. ಅಲ್ಲಿ ಅಲ್ಲಿಂದ ಅನ ಅನೈತಿಕ ಚಟುವಟಿಕೆಗಳು ಬಂದಾಗಬೇಕು. ಹಾಗಂತ ನಾವು ಮಾನ್ಯ ಡಿ ಎಸ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಗ್ರಾಮ ಮಂತ್ರಿಗಳಿಗೆ ಮನವಿ ಮಾಡ್ತೀವಿ. ಅತಿ ಶೀಘ್ರದಲ್ಲಿ ಗಂಗಾವತಿ ನಗರಕ್ಕೂ ಮತ್ತು ಗ್ರಾಮೀಣಕ್ಕೂ ಎರಡೆರಡು ಸ್ಟೇಷನ್ ಆದರೆ ಅಪರಾಧ ತಡೆಗಟ್ಟಲು ತಡೆಗಟ್ಟಲು ಅನುಕೂಲ ಆಗ್ತತೆ. ಸಿಬ್ಬಂದಿಗಳು ಕೊರತೆ ಇದೆ. ಯಾಕಂದ್ರೆ ಇವರು ರಾಜಕೀಯ ಒಂದು ಒತ್ತಡಕ್ಕೆ ಸಾಬರು ಕೆಲವೊಂದು ಕೇಳಬೇಕಾಗ್ತತೆ. ದಯಮಾಡಿ ಪೊಲೀಸ್ ಇಲಾಖೆಗೆ ಪವರ್ ಕೊಟ್ಟರೆ ಅವ್ರು ರಕ್ಷಣೆ ಮಾಡ್ತಾರಂತ ನಮ್ಮ ವಿಶ್ವಾಸ. ವಿಶ್ವವಿಖ್ಯಾತ ಆಂಜನೇಯನ ಹುಟ್ಟಿದ ಕಿಷ್ಕಿಂದ ಜಿಲ್ಲೆ ಜಿಲ್ಲೆ ಅಂತ ನಾವು ಇನ್ನು ಮುಂದೆ ಹೋರಾಡಿದೆ. ಕಿಷ್ಕಿಂದ ಕಾಂಡ ಮಹಾಭಾರತದ ವಿಶೇಷವಾದ ಒಂದು ಸ್ಥಾನಮಾನ ಇದೆ, ಹನುಮ ಹುಟ್ಟಿದ ನಾಡಂತೇಳಿ. ಈ ಆಂಜನೇಯ ಹುಟ್ಟಿದ ನಾಡಿಗೆ, ಆಂಜನೇಯನ ಬೆಟ್ಟಕ್ಕೆ ನಾನಾ ದೇಶಗಳಿಂದ, ನಾನಾ ಭಾರತ ದೇಶದ ನಾನಾ ರಾಜ್ಯದಿಂದ ಅನೇಕ ಪ್ರವಾಸಿಗರು ಬರ್ತಾರೆ. ಇದು ಒಂದು ಸುಂದರವಾದ ಕಾಂಡ ಅಂತೇಳಿ ಮಾ ರಾಮಾಯಣದ ಉಲ್ಲೇಖ ಇದೆ. ಅದೇ ರೀತಿ ವಿದೇಶಿಯರು ಮತ್ತು ನಮ್ಮ ಭಾರತೀಯರು ಬರ್ತಾರೆ. ಇಲ್ಲಿ ಇಲ್ಲಿ ಬರ್ತಕ್ಕಂಥ ಕೆಲವೊಂದು ರೆಸಾರ್ಟ್ಗಳು ನಮ್ಮ ಪ್ರವಾಸೋದ್ಯಮ ಬೆಳಿಬೇಕಂದ್ರೆ ರೆಸಾರ್ಟ್ಗಳು ಮುಖ್ಯ. ನಾವು ರೆಸಾರ್ಟ್ಗಳು ಬೇಕಂತ ಹೇಳ್ತೀವಿ, ಪ್ರವಾಸೋದ್ಯಮ ಇಲಾಖೆ ಬೆಳಕು. ಅದೇ ರೀತಿ ರೆಸಾರ್ಟ್ಗಳಲ್ಲಿ ಅನೈತಿಕ ಚಟುವಟಿಕೆ ನಡಿಬೇಕು, ನಡಿಬಾರ್ದು. ಗಾಂಜಾ ಅಫೀಮ ಬಂದಾಗಬೇಕು. ಅದೇ ರೀತಿ ಗುಡ್ಡು ಘಾಟ್ಗಳಲ್ಲಿ ಇದು ಕೆಲವೊಂದು ಇಸ್ಪೆಟ್ ಆಡ್ತಾರೆ, ಅದು ಬಂದಾಗಬೇಕು. ಮೊನ್ನೆ ಇಸ್ರೇಲ್ ಮೇಲೆ ಮೇಲೆ ಅತ್ಯಾಚಾರ ಆಗಿ ಕೆಲವೊಂದು ಒಡಿಶಾ ಇದ್ರ ಮೇಲೆ ನದಿಗೆ ಬಿದ್ದು ಕೇಸಿ ತೆಳ್ಳಿ ಕೇಸಿ ಕೊಲೆ ಆಗಿದೆ. ಇದು ನಮ್ಮ ಕಿಷ್ಕಿಂದ ಕಿಷ್ಕಿಂದ ಭಾಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ಕೊಂಡು ಬಯಸ್ತೀನಿ. ಯಾಕೆಂದರೆ ಈ ಭಾಗ ಅತಿ ಸುಂದರವಾದ ರಾಮಾಯಣದಲ್ಲಿ ವರ್ಣನೆ ಮಾಡಿದ್ದಾರೆ. ಯುವಕರು ಇತ್ತೀಚೆಗೆ ದಾರಿ ತಪ್ಪಕತ್ತಾರೆ. ಯಾಕಂದರೆ ನಗರದಲ್ಲಿ ಮತ್ತು ಹಳ್ಳಿಗಳಲ್ಲಿ ಅತಿ ಹೆಚ್ಚಾಗಿ ವಿರಳವಾಗಿ ಗಾಂಜಾ ಅಫೀಮು ಸಿಗಕತ್ತೈತೆ. ಇದು ಪೊಲೀಸ್ ಇಲಾಖೆಗಳು ಗಮನಕ್ಕೂ ಇದೆ. ಆದರೆ ತಡೆ ತಡೆ ತಡೆಗಟ್ಟಲೇಬೇಕು ಇದನ್ನು. ಇದರಿಂದ ಹೆಚ್ಚಾಕತ್ತವೆ ಅದು. ಯಾಕಂದರೆ ಅವ್ರು ಗಾಂಜಾ ಹೊಡೆದ ಮದ್ದಿನಲ್ಲಿ ಏನು ಮಾಡ್ತಾರೋ ಯುವಕರಿಗೆ ಖಬರೇ ಇಲ್ಲ.
ಇದು ಅತಿ ಗಂಗಾವತಿ ಅದು ಹೆಚ್ಚಾಗಿದೆ. ಇದು ಪೊಲೀಸರಿಗೆ ತಡೆಗಟ್ಟಬೇಕು. ಅದೇ ರೀತಿ ಮಾನ್ಯ ಡಿ ಎಸ್ ಸಾಬ್ರ ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳು ಒಂದು ಮನವಿ ಮಾಡಿಕೊಳ್ತೇವೆ. ಇಲ್ಲಿ ಜನ ಜನಸಂಖ್ಯೆಗಳ ಆಧಾರದ ಮೇಲೆ ಗಂಗಾವತಿಗೆ ಒಂದು ರೂರಲ್ ಪೊಲೀಸ್ ಸ್ಟೇಷನ್ ಮತ್ತು ಆನೆಗುಂದಿ ಭಾಗಕ್ಕೆ ಒಂದು ರೂರಲ್ ಸ್ಟೇಷನ್ ಬೇಕು. ಯಾಕೆ ಆವಾಗ ಅಪರಾಧ ತಡೆಗಳು ಹೆಚ್ಚ ಕಡಿಮೆ ಆಗ್ತಾವೆ. ಮತ್ತು ಗಂಗಾವತಿ ನಗ ನಗರದಲ್ಲಿ ಕೂಡ ಎರಡು ಆಗ್ಬೇಕು ನಗರ ಪೊಲೀಸ್ ಸ್ಟೇಷನ್. ಎರಡಾದ್ರೆ ಮಾತ್ರ ಅಪರಾಧ ತಡೆಗಳು ಕಡಿಮೆ ಆಗ್ತಾವೆ. ಜನಸಂಖ್ಯೆ ಹೆಚ್ಚಾಗಿದೆ, ಇಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿ ಕಡಿಮೆ ಆಗಿ ಕಡಿಮೆ ಇದೆ. ಎಲ್ಲಿ ಏನು ನಡೀತೀವಿ ಅಂತ ಕೆಲವೊಂದು ವಿಷಯ ಪೊಲೀಸ್ ಇಲಾಖೆ ಗೊತ್ತಾಗೋದಿಲ್ಲ. ಎರಡನೇ ಪೊಲೀಸ್ ಸ್ಟೇಷನ್ ಆದಾಗ ಅವರು ಒಂದು ಅವ್ರದ್ದೇ ಆದ ಒಂದು ಇಲಾಖೆಯ ಬಂದೋಬಸ್ತಿಯಲ್ಲಿ ಅಪರಾಧ ತಡೆಗಟ್ಟಲು ಸಾಧ್ಯ ಆಗ್ತತೆ. ಮೊನ್ನೆ ಗೃಹ ಮಂತ್ರಿಗಳಿಗೆ ನಾವು ಮನವಿ ಮಾಡಿ ಮಾಡಿಕೊಳ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ದಯವಿಟ್ಟು ನಮ್ಮ ಭಾಗಕ್ಕೆ ಗಂಗಾವತಿ ಭಾಗಕ್ಕೆ ಎರಡೆರಡು ರೂರಲ್ ಪೊಲೀಸ್ ಸ್ಟೇಷನ್, ಎರಡು ನಗರ ಪೊಲೀಸ್ ಸ್ಟೇಷನ್ ಅತಿ ಶೀಘ್ರದಲ್ಲಿ ಆಗಬೇಕು. ಮತ್ತು ಅನೈತಿಕ ಚಟುವಟಿಕೆಗಳು ಏನು ನಡೀತೇವೆ ಬಂದ ಬಂದ್ ಆಗಲೇಬೇಕು. ಗಾಂಜಾ ಅಫೀಮು ಎಲ್ಲೆಲ್ಲಿ ಸಿಗ್ತಾವ ಅವೆಲ್ಲ ಸಂಪೂರ್ಣ ಬಂದ್ ಆಗಬೇಕು. ಏನು ಕಠಿಣ ಇಸ್ರೇಲ್ ಮಹಿಳಾ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ಒಂದು ಕೊಲೆ ಆಗಿದೆ, ಆರೋಪಿಗಳನ್ನೇ ಅವರಲ್ಲಿ ಬಂಧಿಸಿದ್ದಾರೆ, ಅವರಿಗೆ ಕಠಿಣವಾದ ಶಿಕ್ಷೆ ಆಗ ಆಗಲೇಬೇಕು. ಮತ್ತು ಮುಂದೆ ಒಂದು ಹೋಳಿ ಹಬ್ಬ ಇದೆ. ಹೋಳಿ ಹಬ್ಬದ ಎಲ್ಲೆಲ್ಲಿ ನಮ್ಮ ಹಿಂದೂ ಸಂಪ್ರದಾಯ ಅಂತ ಹೋಳಿ ಹಬ್ಬಕ್ಕೆ ನದಿಗಳು ಹೋಗ್ತಾರೆ, ಅದು ಗೊತ್ತು ಸುರಕ್ಷಿತವಾಗಿ ರಕ್ಷಣೆ ಮಾಡಬೇಕು. ಎಲ್ಲಿ ಸಿಬ್ಬಂದಿಗಳು ಹಾಕಿಸಿ ಈಜಲ್ಲಿ ಮತ್ತು ಹೋದಲ್ಲಿ ಅಂತ ಎಲ್ಲರಿಗೆ ಪ್ರವಾಸಿಗಳಿಗೆ ಬಂದಂಥ ಒಂದು ಹೋಳಿ ಹಬ್ಬ ತಂಡಗಳು ಅವರಿಗೆ ರಕ್ಷಣೆ ಕೊಡಬೇಕು. ಈ ಘಟನೆ ಮರುಕಳಿಸಬಾರ್ದು ಅಂತೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡಿಕೊಳ್ತೇನೆ. ನೆಪದಲ್ಲಿ ಇದು ಕೂಡ ಸಿಗ್ಬೋದು ಅಂತ ನಮಗೆ ಜಾಲತಾಣ ನೋಡ್ಕೇಸಿ ಹೇಳಕತ್ತೀವಿ ನಾವು. ಅದು ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ, ಅವರೆಲ್ಲ ಸಾಮರ್ಥ್ಯ ಇದೆ, ಅವ್ರು ಮಾಡ್ತಾರೆ ಅವ್ರು. ಯಾಕಂದ್ರೆ ಇವತ್ತಿನ ನಗರದಲ್ಲಿ ಎಲ್ಲಿ ಬೇಕು ಯುವಕರು ಸಿರಂಜಿ ಏರ್ಸ್ಕೊಂತ ಫೋಟೋಗಳು ವೈರಲ್ ಆಗಿ ಟಿ ವಿಯಾಗ ಮತ್ತು ಮೊಬೈಲಾಗ ಹರಿದಾಡಕತ್ತಾವ. ಆ ಒಂದು ಆಧಾರ ಸಾಕು ಇಲ್ಲಿ ಆ ಅಫೀಮ ಗಾಂಜಾ ಮತ್ತು ಎಲ್ಲ ಹೆಚ್ಚಾಕತ್ತದ ಅಂತ ಹೇಳಕ್ಕೆ ನಾವು. ಕೆಲವೊಂದು ವಿದೇಶಿಗರು ಬರೋದು ಅದೃಚ್ಛೆಯಲ್ಲೇ, ಕೆಲವೊಂದು ಮೋಜು ಮಸ್ತಿಗೋಸ್ಕರ ಅದು ಕೂಡ ತಗೊಂತಾರೆ. ಆ ತಗೊಂಡು ಮದ್ದಿನಲ್ಲಿ ಏನು ಮಾಡ್ತಾರಂತ ಅವ್ರಿಗೆ ಕಬರಿ ಇರಂಗಿಲ್ಲ. ಇದು ಯುವಕರು ಇದು ಇದಕ್ಕೆ ಬಲಿ ಹಾಕತ್ತಾರ. ಆದಷ್ಟು ಇದು ಕಾಲೇಜು ವಿದ್ಯಾರ್ಥಿಗಳು ಬಲಿ ಹಾಕತ್ತಾರ, ಯುವಕರು ಬಲಿ ಹಾಕತ್ತಾರ. ಇದು ತಡೆಗಟ್ಟಬೇಕಿದು ಮಾಡ್ಕೊಳ್ತೀವಿ.
ಅದು ತಡೆಗಟ್ಟಿ
ಇಷ್ಟೇ ಒಂದು ನಿಗದಿ ನಿಗದಿತಿದೆ. ಈ ಗಂಗಾವತಿ ಕೆಲವೊಂದು ಅನಧಿಕೃತ ಮದ್ಯಪಾನ ಡ್ರಿಂಕ್ಸ್ ಕೂಡ ಅಲ್ಲಿ ಸುತ್ತಮುತ್ತ ಸಿಗ್ತಾವ. ಅಲ್ಲಿ ಎಲ್ಲಿ ರಿಸಾರ್ಟ್ಗಳಲ್ಲಿ ಕೆಲವೊಂದು ಲೈಸೆನ್ಸ್ ತೆಗೆಸಂಗಿಲ್ಲ, ಅವರು ಮದ್ಯಪಾನ ಕೂಡ ಮಾಡ್ತಾರೆ, ಅದು ಅಪರಾಧ. ಅದು ರೆಸ್ಟೋರೆಂಟ್ ಸುತ್ತಮುತ್ತ ಪವಿತ್ರವಾದ ಹನುಮಾನ್ ಬೆಟ್ಟ ಇದೆ, ಸ್ಥಳ ಇದೆ, ಹನುಮ ಹುಟ್ಟಿದ ನಾಡಲ್ಲಿ ಸುತ್ತಮುತ್ತ ಮದ್ಯ ಮದ್ಯ ಮಾರ್ತಾರೆ, ಅದು ಕೂಡ ಬಂದಾಗಬೇಕು. ಮತ್ತು ಮಾಂಸ ಮಾರ್ತಾರೆ, ಅದು ಬಂದಾಗಬೇಕು. ಸೊ ದೂರ ವ್ಯಾಪ್ತಿ ವ್ಯಾಪ್ತಿ ಇರ್ತಾವೆ, ವ್ಯಾಪ್ತಿ ಪ್ರಕಾರ ಮಾಡ್ಕೆ ನಮಗೆ ಅಭ್ಯಂತರ ಇಲ್ಲ. ಪವಿತ್ರ ಸ್ಥಳದಲ್ಲಿ ಈ ಥರ ಮಾಡಕ್ಕೆ ಹೋಗ್ಬಾರ್ದು.
ಟೈಮ್
ಬಾರ್ಗಳು ಮದ್ಯಪಾನ ಅಂಗಡಿಗಳದ ಅವು ಟೈಮಿಂಗ್ ಇದೆ, ಹತ್ತುವರೆ ಹನ್ನೊಂದು ಗಂಟೆ ಬಂದಾಗಬೇಕು. ಅಲ್ಲಿ ಕೆಲವೊಂದು ನೋಡ್ರಿ ರೆಸ್ಟಾರೆಂಟ್ಗಳಲ್ಲಿ ಮಧ್ಯರಾತ್ರಿ ಒಂದು ಎರಡು ಗಂಟೆ ಬರ್ತಾ ಇರ್ತಾರೆ, ಇದು ಬಂದಾಗಬೇಕಿತ್ತು, ಇದು ಬಂದಾಗಬೇಕು.
ಬಂದ ಆ ರೀತಿ ಆಗೋದು.
ಸುತ್ತಾಡೋದು ಎಲ್ಲಿ ಬೇಕು ಸುತ್ತಾಡ್ತಾರಂತ ಸುತ್ತಾಡಬಾರ್ದು, ಯಾವ ಯಾವ ಸ್ಥಳದಲ್ಲಿ ಏನೈತೆ ಗೊತ್ತಾಗೋದಿಲ್ಲ, ಅದು ಬಂದಾಗಬೇಕು. ಅದು ತನಿಖೆ ಮಾಡಿದ್ರೆ ರೆಸ್ಟೋರೆಂಟ್ಗಳಿಗೆ ಪರವಾನಗಿ ಇಲ್ಲ. ಸೊ ಮನವಿ ಕೊಟ್ಟಿವಿ, ಅದು ಮುಂದೆ ದಿನಗಳಲ್ಲಿ ಅದು ನೋಡಲಪ್ಪ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು. ರೆಸ್ಟಾರೆಂಟ್ಗಳು ನಮ್ಮ ಭಾಗಕ್ಕೆ ಬೇಕಂತ ಹೇಳಕತ್ತೀವಿ ನಾವು. ಅವ್ರು ಯಾವ ಇದನ್ನ ಅವ್ರ ಮ್ಯಾಗ ವ್ಯಕ್ತಿಗೆ ಇದಿಲ್ಲ ನಮ್ಮದು. ಅದು ಹಂಗಂತ ಅನೈತಿಕ ಚಟುವಟಿಕೆ ತಾಣಾಗಬಾರ್ದು. ಇದು ಪವಿತ್ರವಾದ ಆಂಜನೇಯ ಹುಟ್ಟಿದ ನಾಡು.
ಹೆಂಗೆ ತಿರುಪತಿಯಾಗ ಧರ್ಮಸ್ಥಳದಾಗ ಕೆಲವೊಂದು ತಗರಿ ನೀವು ಇಷ್ಟು ದೂರ ಅಂತ ಕೆಲವೊಂದು ಮದ್ಯಪಾನ ಅಂಗಡಿಗಳು ದೂರ ಇರ್ತಾವ, ಮಾಂಸದ ಅಂಗಡಿ ಇರ್ತಾವ. ಅದು ಅದೇ ಅಯೋಧ್ಯೆ ತಗರಿ, ಅಯೋಧ್ಯೆ ಅಷ್ಟು ಪವಿತ್ರ ಸ್ಥಳ ಇದು ಅಂಜನಾದ್ರಿ ಬೆಟ್ಟ, ಇದಕ್ಕೆ ಯಾಕೆ ಮಾಡಬಾರ್ದು? ಆದ್ರೆ ಮೈ ಮರಿತಾರ. ಕಾನೂನು ನಮಗೆ ಏನು ಮಾಡ್ತೈತೆ ಅಂದ್ರೆ ಭಯ ಇಲ್ಲ ಅವರಿಗೆ. ಆ ಭಯ ಬರ್ಬೇಕಂದ್ರೆ ಕಾನೂನು ಗಟ್ಟಿಯಾಗಿ ನಿಲ್ಬೇಕು. ಯಾರೇ ಅಪರಾಧ ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು.
ಅನುಮಾನ.
ನಮ್ದು ನಮ್ಮ ಕನ್ನಡ ರಕ್ಷಣೆ ಇದು
ಮಹಿಳೆಯರಿಗೆ ರಕ್ಷಣೆಗೋಸ್ಕರ ನಾವು ಕೇಳೋ ಪರಿಸ್ಥಿತಿ ನಮ್ಮ ದೇಶ ವಿದೇಶಗಳಲ್ಲಿ ಬಂದಿದೆ. ಯಾಕಂದರೆ ಈ ಮಹಿಳೆಯರು, ತಾಯಂದಿರು, ಅಕ್ಕಂದಿರು ಎಲ್ಲ ಹೋರಾಡ್ತಿದ್ದಾರೆ. ಅವರು ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಗಳು ಅಂತಂದೇಳಿ ಭಾವಿಸಿ ರೂಪಿಸಿಕೊಳ್ಳುವ ಜೊತೆಗೆ ಈಗ ಏನಾಗಿದೆ ಅಂದರೆ, ನಮ್ಮ ನಮ್ಮ ಭಾಗದಲ್ಲಿ, ಕೊಪ್ಪಳ ಜಿಲ್ಲೆಯಲ್ಲೇ ಭಾಗದಲ್ಲಿ ಸ್ಪೆಸಿಫಿಕ್ಕಾಗಿ ಗಂಗಾವತಿ ಕಾರಟಗಿಯಲ್ಲಿ ಗಾಂಜಾ, ಅಫೀಮು, ಮಟ್ಕ ಈ ಥರ ಮಕ್ಕಳು ಮಕ್ಕಳುಗಳು ಬಲಿ ಆಗ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಯಾಕಂದರೆ ದೇಶ ವಿದೇಶದಿಂದ ಅಂಜನಾದ್ರಿಯನ್ನು ನೋಡಲಿಕ್ಕೆ ಸಾಕಷ್ಟು ಜನ ಬರ್ತಾರೆ, ಮಂತ್ರಿಗಳಿಂದ ಸಹಿತ ಬರ್ತಾ ಇದ್ದಾರೆ. ಆದರೆ ಒಂದು ಮಹಿಳೆಗೆ ಈ ಥರ ಆದಾಗ ನಮ್ಮ ನಾವು ಕೂಡ ಹೋಗ್ಲಿಕ್ಕೆ ಭಯಪಡೋ ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರ ಇಲ್ಲಿ ನಿಂತಿದೆ. ಆದರೆ ಪೊಲೀಸ್ ಇಲಾಖೆ ಅವ್ರು ಎಷ್ಟೇ ಕಾನೂನು ರೀತಿ ಅವ್ರು ತಗೊಂಡ್ರು ಕೂಡ ಅವ್ರಿಗೆ ಒತ್ತಡ ಬರಬಾರ್ದು, ರಾಜಕೀಯ ಒತ್ತಡನೂ ಬರಬಾರ್ದು. ಅವ್ರು ಒತ್ತಡ ಇಲ್ದೇ ಕೊಟ್ರಂದ್ರೆ ಯಾರಿಗೇನೋ ಒಬ್ರಿಗೆ ತಕ್ಕ ಶಿಕ್ಷೆ ಆಯಿತು ಅಂದರೆ ಈ ಥರ ಮ.
ಇಲ್ಲಿ ಹರಿದಾಡ್ತಕ್ಕಂಥ ಸುದ್ದಿ ಇದು. ಯಾಕಂದ್ರೆ ಕೆಲವೊಂದು ಯುವಕರು ಮೋಜು ಮಸ್ತಿಯಾಗಿ ಬರ್ತಾರೆ. ಮೋಜು ಮಸ್ತಿಗಳ ನೆಪದಲ್ಲಿ ಇದು ಕೂಡ ಸಿಗ್ಬೋದು ಅಂತ ನಮಗೆ ಜಾಲತಾಣ ನೋಡ್ಕೆ ಹೇಳಕತ್ತೀವಿ ನಾವು. ಅದು ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ, ಅವರೆಲ್ಲ ಸಾಮರ್ಥ್ಯ ಇದೆ, ಅವ್ರು ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ಗಂಗಾವತಿ ನಗರದಲ್ಲಿ ಎಲ್ಲಿ ಬೇಕಾದ್ರೂ ಯುವಕರು ಸಿರಂಜಿ ಏರ್ಸ್ಕೊಂತ ಫೋಟೋಗಳು ವೈರಲ್ ಆಗಿ ಟಿ ವಿಯಾಗ ಮತ್ತು ಮೊಬೈಲಾಗ ಹರಿದಾಡಕತ್ತಾವ. ಆ ಒಂದು ಆಧಾರ ಸಾಕು ಇಲ್ಲಿ ಆ ಅಫೀಮ, ಗಾಂಜಾ ಮತ್ತು ಎಲ್ಲ ಹೆಚ್ಚಾಕತ್ತದ ಅಂತ ಹೇಳಕ್ಕೆ ನಾವು. ಕೆಲವೊಂದು ವಿದೇಶಿಗರು ಬರೋದು ಅದೃಚ್ಛಿಲ್ಲ, ಕೆಲವೊಂದು ಮೋಜು ಮಸ್ತಿಗೋಸ್ಕರ ಅದು ಕೂಡ ತಗೊಂತಾರೆ. ಆ ತಗೊಂಡು ಮದ್ದಿನಲ್ಲಿ ಏನು ಮಾಡ್ತಾರಂತ ಅವ್ರಿಗೆ ಕಬರ್ ಇರಂಗಿಲ್ಲ. ಇದು ಯುವಕರು ಇದು ಇದಕ್ಕೆ ಬಲಿ ಹಾಕತ್ತಾರ. ಆದಷ್ಟು ಇದು ಕಾಲೇಜು ವಿದ್ಯಾರ್ಥಿಗಳು ಬಲಿ ಹಾಕತ್ತಾರ, ಯುವಕರು ಬಲಿ ಹಾಕತ್ತಾರ. ಇದು ತಡೆಗಟ್ಟಬೇಕು ಇದನ್ನ.
ಅದು ತಡೆಗಟ್ಟಬೇಕು ಅಂತಂದ್ರೆ ಯಾವ ರೀತಿ ಅಂದರೆ, ಅವರು ಟೈಮಿಂಗ್ ಏನಾದರೂ ರಾತ್ರಿ ಬೆಳ್ತಕ್ಕನ ಇಟ್ಟಿರ್ತಾರೆ ರಿಸಾರ್ಟ್ ಅವರು, ಹೋಮ್ ಸ್ಟೇ ಅವರು ಬೆಳ್ತಕ್ಕನವರೆಗೂ ಇರ್ತಾರೆ.
ಯಾವ ರೀತಿ?
ಅಂದರೆ ಅಲ್ಲಿವರೆಗೂ ಇಡಬಾರ್ದು, ಒಂದು ಟೈಮಿಂಗ್ ಇಷ್ಟಂತ ಮಾಡಿದರೆ.
ಹೌದು, ನಾವು ಎಸ್ ಪಿ ಸಾಹೇಬರಿಗೆ ಮತ್ತು ಸಂಬಂಧಪಟ್ಟ ಗೃಹ ಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ಇಷ್ಟೇ ಒಂದು ನಿಗದಿ ನಿಗದಿ ಪೊಲೀಸನ್ನ ಶಕ್ತಿ ಶೀಘ್ರದಲ್ಲಿ ಆಗಬೇಕು. ಮತ್ತು ಅನೈತಿಕ ಚಟುವಟಿಕೆಗಳು ಏನು ನಡೀತೀವಿ ಬಂದ ಬಂದ್ ಆಗಲೇಬೇಕು. ಗಾಂಜಾ ಅಫೀಮು ಎಲ್ಲೆಲ್ಲಿ ಸಿಗ್ತಾವ ಅವೆಲ್ಲ ಸಂಪೂರ್ಣ ಬಂದ್ ಆಗಬೇಕು. ಏನು ಕಠಿಣ ಇಸ್ರೇಲ್ ಮಹಿಳಾ ಮಹಿಳೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ಒಂದು ಕೊಲೆ ಆಗಿದೆ, ಆರೋಪಿಗಳನ್ನೇ ಅವರಲ್ಲಿ ಬಂಧಿಸಿದ್ದಾರೆ, ಅವರಿಗೆ ಕಠಿಣವಾದ ಶಿಕ್ಷೆ ಆಗ ಆಗಲೇಬೇಕು. ಮತ್ತು ಮುಂದೆ ಒಂದು ಹೋಳಿ ಹಬ್ಬ ಇದೆ. ಹೋಳಿ ಹಬ್ಬದ ಎಲ್ಲೆಲ್ಲಿ ನಮ್ಮ ಹಿಂದೂ ಸಂಪ್ರದಾಯ ಅಂತ ಹೋಳಿ ಹಬ್ಬಕ್ಕೆ ನದಿಗಳು ಹೋಗ್ತಾರೆ, ಅದು ಗೊತ್ತು ಸುರಕ್ಷಿತವಾಗಿ ರಕ್ಷಣೆ ಮಾಡಬೇಕು. ಎಲ್ಲಿ ಸಿಬ್ಬಂದಿಗಳು ಹಾಕಿಸಿ ಈಜಲ್ಲಿ ಮತ್ತು ಓದಲ್ಲಿ ಅಂತ ಎಲ್ಲರಿಗೆ ಪ್ರವಾಸಿಗಳಿಗೆ ಬಂದಂಥ ಒಂದು ಹೋಳಿ ಹಬ್ಬ ತಂಡಗಳು ಅವರಿಗೆ ರಕ್ಷಣೆ ಕೊಡಬೇಕು. ಈ ಘಟನೆ ಮರುಕಳಿಸಬಾರ್ದು ಅಂತೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡಿಕೊಳ್ತೀನಿ.
ಯಾಕಂದರೆ ನಗರದಲ್ಲಿ ಮತ್ತು ಹಳ್ಳಿಗಾಡಲ್ಲಿ ಅತಿ ಹೆಚ್ಚಾಗಿ ವಿರಳವಾಗಿ ಗಾಂಜಾ ಅಫೀಮು ಸಿಗಕತ್ತೈತೆ. ಇದು ಪೊಲೀಸ್ ಇಲಾಖೆಗಳು ಗಮನಕ್ಕೂ ಇದೆ, ಆದರೆ ಇದು ತಡೆಗ ತಡೆ ತಡೆಗಟ್ಟಲೇಬೇಕು ಇದನ್ನು. ಇದರಿಂದ ಹೆಚ್ಚಾಕತ್ತವೆ ಅದು. ಯಾಕಂದರೆ ಅವ್ರು ಗಾಂಜಾ ಹೊಡೆದು ಮದ್ದಿನಲ್ಲಿ ಏನು ಮಾಡ್ತಾರೋ ಯುವಕರಿಗೆ ಖಬರೇ ಇಲ್ಲ. ಇದರ ಅತಿ ಗಂಗಾವತಿ ಅದು ಹೆಚ್ಚಾಗಿದೆ. ಇದು ಪೊಲೀಸರಿಗೆ ತಡೆಗಟ್ಟಬೇಕು. ಅದೇ ರೀತಿ ಮಾನ್ಯ ಡಿ ಎಸ್ ಸಾಬ್ರ ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳು ಒಂದು ಮನವಿ ಮಾಡಿಕೊಳ್ತೇವೆ. ಇಲ್ಲಿ ಜನ ಜನಸಂಖ್ಯೆಗಳ ಆಧಾರದ ಮೇಲೆ ಗಂಗಾವತಿಗೊಂದು ರೂರಲ್ ಪೊಲೀಸ್ ಸ್ಟೇಷನ್ ಮತ್ತು ಆನೆಗುಂದಿ ಭಾಗಕ್ಕೊಂದು ರೂರಲ್ ಸ್ಟೇಷನ್ ಬೇಕು. ಯಾಕೆ ಆವಾಗ ಅಪರಾಧ ತಡೆಗಳು ಹೆಚ್ಚ ಕಡಿಮೆ ಆಗ್ತಾವೆ. ಮತ್ತು ಗಂಗಾವತಿ ನಗ ನಗರದಲ್ಲಿ ಕೂಡ ಎರಡು ಆಗಬೇಕು ನಗರ ಪೊಲೀಸ್ ಸ್ಟೇಷನ್. ಎರಡಾದ್ರೆ ಮಾತ್ರ ಅಪರಾಧಗಳು ಕಡಿಮೆ ಆಗ್ತಾವೆ. ಜನಸಂಖ್ಯೆ ಹೆಚ್ಚಾಗಿದೆ, ಇಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿ ಕಡಿಮೆ ಆಗಿ ಕಡಿಮೆ ಇದೆ. ಎಲ್ಲಿ ಏನು ನಡೀತೀವಿ ಅಂತ ಕೆಲವೊಂದು ವಿಷಯ ಪೊಲೀಸ್ ಇಲಾಖೆ ಗೊತ್ತಾಗೋದಿಲ್ಲ. ಎರಡು ಪೊಲೀಸ್ ಸ್ಟೇಷನ್ ಆದಾಗ ಅವರು ಒಂದು ಅವ್ರದ್ದೇ ಆದ ಒಂದು ಇಲಾಖೆಯ ಬಂದೋಬಸ್ತಿಯಲ್ಲಿ ಅಪರಾಧ ತಡೆಗಳು ಸಾಧ್ಯ ಆಗ್ತತೆ. ಮೊನ್ನೆ ಗೃಹ ಮಂತ್ರಿಗಳಿಗೆ ನಾವು ಮನವಿ ಮಾಡಿ ಮಾಡಿಕೊಳ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ದಯವಿಟ್ಟು ನಮ್ಮ ಭಾಗ ಗಂಗಾವತಿ ವಿಶ್ವವಿಖ್ಯಾತ ಆಂಜನೇಯನ ಹುಟ್ಟಿದ ಕಿಷ್ಕಿಂದ ಜಿಲ್ಲೆ ಜಿಲ್ಲೆ ಅಂತ ನಾವು ಇನ್ನು ಮುಂದೆ ಹೋರಾಟ ಇದೆ. ಕಿಷ್ಕಿಂದ ಕಾಂಡ ಮಹಾಭಾರತದ ವಿಶೇಷವಾದ ಒಂದು ಸ್ಥಾನಮಾನ ಇದೆ, ಹನುಮ ಹುಟ್ಟಿದ ನಾಡಂತೇಳಿ. ಈ ಆಂಜನೇಯ ಹುಟ್ಟಿದ ನಾಡಿಗೆ, ಆಂಜನೇಯದ ಬೆಟ್ಟಕ್ಕೆ ನಾನಾ ದೇಶಗಳಿಂದ, ನಾನಾ ಭಾರತ ದೇಶದ ನಾನಾ ರಾಜ್ಯದಿಂದ ಅನೇಕ ಪ್ರವಾಸಿಗರು ಬರ್ತಾರೆ. ಇದು ಒಂದು ಸುಂದರವಾದ ಕಾಂಡ ಅಂತೇಳಿ ಮಾ ರಾಮಾಯಣದ ಉಲ್ಲೇಖ ಇದೆ. ಅದೇ ರೀತಿ ವಿದೇಶಿಯರು ಮತ್ತು ನಮ್ಮ ಭಾರತೀಯರು ಬರ್ತಾರೆ. ಇಲ್ಲಿ ಇಲ್ಲಿ ಬರ್ತಕ್ಕಂಥ ಕೆಲವೊಂದು ರೆಸಾರ್ಟ್ಗಳು ನಮ್ಮ ಪ್ರವಾಸೋದ್ಯಮ ಬೆಳಿಬೇಕಂದ್ರೆ ರೆಸಾರ್ಟ್ಗಳು ಮುಖ್ಯ. ನಾವು ರೆಸಾರ್ಟ್ಗಳು ಬೇಕಂತ ಹೇಳ್ತೀವಿ ಪ್ರವಾಸೋದ್ಯಮ ಇಲಾಖೆ ಬಳಕ. ಅದೇ ರೀತಿ ರೆಸಾರ್ಟ್ಗಳಲ್ಲಿ ಅನೈತಿಕ ಚಟುವಟಿಕೆ ನಡಿಬೇಕು, ನಡಿಬಾರ್ದು. ಗಾಂಜಾ ಅಫೀಮ ಬಂದಾಗಬೇಕು. ಅದೇ ರೀತಿ ಗುಡ್ಡಗಾಡುಗಳಲ್ಲಿ ಇದು ಕೆಲವೊಂದು ಇಸ್ಪೆಟ್ ಆಡ್ತಾರೆ, ಅದು ಬಂದಾಗಬೇಕು. ಮೊನ್ನೆ ಇಸ್ರೇಲ್ ಮೇಲೆ ಮೇಲೆ ಅತ್ಯಾಚಾರ ಆಗಿ ಕೆಲವೊಂದು ಒಡಿಶಾ ಇದ್ರ ಮೇಲೆ ನದಿಗೆ ಬಿದ್ದು ಕೇಸಿ ತಳ್ಳಿ ಕೇಸಿ ಕೊಲೆ ಆಗಿದೆ. ಇದು ನಮ್ಮ ಕಿಸಿದ ಕಿಷ್ಕಿಂದ ಭಾಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ಕೊಂಡು ಬಯಸ್ತೀನಿ. ಯಾಕೆಂದರೆ ಈ ಭಾಗ ಅತಿ ಸುಂದರವಾದ ಡ್ರಿಂಕ್ಸ್ ಅಲ್ಲಿ ಸುತ್ತಮುತ್ತ ಸಿಗ್ತಾವಲ್ಲಿ ಎಲ್ಲಿ ರಿಸಾರ್ಟ್ಗಳಲ್ಲಿ ಕೆಲವೊಂದು ಲೈಸೆನ್ಸ್ ತೆಗೆಸಂಗಿಲ್ಲ, ಅವರು ಮದ್ಯಪಾನ ಕೂಡ ಮಾಡ್ತಾರೆ, ಅದು ಅಪರಾಧ. ಅದು ದೇಶ ಸುತ್ತಮುತ್ತ ಪವಿತ್ರವಾದ ಹನುಮಾನ್ ಬೆಟ್ಟ ಇದೆ, ಸ್ಥಳ ಇದೆ, ಹನುಮ ಹುಟ್ಟಿದ ನಾಡಲ್ಲಿ ಸುತ್ತಮುತ್ತ ಮದ್ಯ ಮದ್ಯ ಮಾರ್ತಾರೆ, ಅದು ಕೂಡ ಬಂದಾಗಬೇಕು. ಮತ್ತು ಮಾಂಸ ಮಾರ್ತಾರೆ, ಅದು ಬಂದಾಗಬೇಕು. ಸ್ವಲ್ಪ ದೂರ ವ್ಯಾಪ್ತಿ ವ್ಯಾಪ್ತಿ ಇರ್ತಾವೆ, ವ್ಯಾಪ್ತಿ ಪ್ರಕಾರ ಮಾರ್ಕೆ ನಮಗೆ ಅಭ್ಯಂತರ ಇಲ್ಲ. ಪವಿತ್ರ ಸ್ಥಳದಲ್ಲಿ ಈ ಥರ ಮಾಡಕ್ಕೆ ಹೋಗ್ಬಾರ್ದು,
ಟೈಮಿಂಗ್ ಮೇಂಟೈನ್ ಮಾಡ್ಕೊಂತ ಚೆನ್ನಾಗಿ ಮಾಡ್ರಿ ಅಂತಂದು ಹೇಳ್ತಾರೆ.
ಟೈಮ್ ಮೇಂಟೈನ್ ಮಾಡ್ಬೇಕು. ಹಾಂ, ಈಗ ಈಗ ಗಂಗಾವತಿಯಲ್ಲಿ ಕೆಲವೊಂದು ಬಾರ್ಗಳು, ಮದ್ಯಪಾನ ಅಂಗಡಿಗಳದ, ಅವು ಟೈಮಿಂಗ್ ಇದೆ, ಹತ್ತುವರೆ ಹನ್ನೊಂದು ಗಂಟೆ ಬಂದಾಗಬೇಕು. ಅಲ್ಲಿ ಕೆಲವೊಂದು ನೋಡ್ರಿ ರೆಸಾರ್ಟ್ಗಳಲ್ಲಿ ಮಧ್ಯರಾತ್ರಿ ಒಂದು ಎರಡು ಗಂಟೆ ಬಿಡ್ತಾ ಇರ್ತಾರೆ, ಇದು ಬಂದಾಗಬೇಕಿದು, ಇದು ಬಂದಾಗಬೇಕು.
ಬಂದ ಆ ರೀತಿ
ಸುತ್ತಾಡೋದು ಎಲ್ಲಿ ಬೇಕು ಸುತ್ತಾಡ್ತಾರಂತ ಸುತ್ತಾಡಬಾರ್ದು, ಯಾವ ಯಾವ ಸ್ಥಳದಲ್ಲಿ ಏನಿತ್ತು ಗೊತ್ತಾಗೋದಿಲ್ಲ, ಅದು ಬಂದಾಗಬೇಕು.
ಅಕ್ರಮ ರಿಸಾರ್ಟ್ಗಳು ಕೆಲವು ಪರ್ಮಿಷನ್ ಇದಾವೆ ಅದಕ್ಕೆ.
ಅಲ್ಲ ಇಲ್ಲ, ಎಷ್ಟೋ ಅದು ತನಿಖೆ ಮಾಡಿದ್ರೆ ರೆಸ್ಟೋರೆಂಟ್ಗಳಿಗೆ ಪರವಾನಗಿ ಇಲ್ಲ.
ಮತ್ತು ಅದ್ರ ಬಗ್ಗೆ ಹೆಂಗೆ ನೀವು ಪ್ರವಾಸೋದ್ಯಮ ಸ್ವಲ್ಪ ಸರ್ ಫೋಟೋ ತಕ್ಕೊ.
ನಾವು ಡಿ ಎಸ್ ಮನವಿ ಕೊಟ್ಟಿವಿ. ಅದು ಮುಂದೆ ದಿನಗಳಲ್ಲಿ ಅದು ಇನ್ನೂ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು ಅದ್ರ ಬಗ್ಗೆ.
ಬೇಕಾದ್ರೂ ತನ್ನದೇ ಆದಂಥ ನಿಯಮ ನಿಬಂಧನೆಗಳಿರ್ತವೆ. ಅವುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ಇಂಥ ಅಹಿತಕರ ಘಟನೆಗಳು ಆಗೋದಿಲ್ಲ. ಅವ್ರು ಪಾಲಿಸದೇ ಇದ್ದರೆ ಏನು ಪೊಲೀಸ್ ಇಲಾಖೆ ಇದೆ, ಆ ಪಾಲಿಸುವಂಥ ಕಠಿಣ ಕ್ರಮಗಳನ್ನು ತೆಗೆದುಕೊಂಡು ಪಾಲಿಸುವಂಥ ಮಾಡಿದರೆ ಇದು ಆಗಲ್ಲ. ಈ ಘಟನೆ ಕೇವಲ ನಮ್ಮ ಹನುಮನಾಡಿಗೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲ, ನಮ್ಮ ದೇಶನೇ ತಲೆ ತಗ್ಗಿಸುವಂಥ ವಿಚಾರ. ಯಾಕಂದರೆ ಇದು ವಿಶ್ವವಿಖ್ಯಾತ ಪ್ರದೇಶ ನಾಡು ಆಗಿರೋದ್ರಿಂದ ವಿದೇಶಿಗರು, ಹೊರರಾಜ್ಯದವರು, ಪರದೇಶದವರು ಎಲ್ಲರೂ ಇಲ್ಲಿ ಆಗಮಿಸ್ತಿರ್ತಾರೆ. ಇವತ್ತು ಅವರ ಒಂದು ಆಧ್ಯಾತ್ಮಿಕವಾಗಲಿ ದೈವಾತ್ಮಿಕವಾಗಲಿ ಅವ್ರು ಬಂದು ತಮ್ಮ ಒಂದು ದರ್ಶನದ ಜೊತೆಗೆ ಸಂತೋಷವನ್ನು ಕಳೆಯೋಕ್ಕಾಗಿ ಬಂದಿರ್ತಾರೆ. ಅವರು ನಮ್ಮ ಸೋದರರಂತೆ ನೋಡಿಕೊಳ್ಳುವಂಥ ಕರ್ತವ್ಯ ಈ ನಾಡಿನ ಪ್ರತಿಯೊಬ್ಬರ ಜವಾಬ್ದಾರಿ ಆಗಿರುತ್ತೆ. ಅಂಥ ಏನು ದುಷ್ಕರ್ಮಿಗಳಿರ್ತಾರಲ್ಲ, ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಜೊತೆಗೆ ಅವ್ರಿಗೆ ಕಠಿಣ ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ ಆ ಒಂದು ಪರಿಣಾಮ ಬೇರೆಯವರ ಮೇಲೆ ಬೀಳುವುದರಿಂದ ಇಂಥ ಒಂದು ಕೃತ್ಯಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಒಂದು ಭಯ ವಾತಾವರಣ ಇರುತ್ತೆ. ಖಂಡಿಸ್ತಾ ಘಟನೆಯನ್ನು ಮುಂದೆ ಇಂಥ ಘಟನೆಗಳು ನಡೆದ ನಡ್ಕೊಂಡು ಹೋಗದಂತೆ ಇಲಾಖೆ ಮತ್ತು ಸಾರ್ವಜನಿಕರು, ರೆಸಾರ್ಟ್ ಮಾಲೀಕರು ಭಾಳ ಕಾಳಜಿಯನ್ನು ವಹಿಸಬೇಕಂತಂದು ಈ ಮೂಲಕ ಆಗ್ರಹಿಸ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.